ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಬಿಜೆಪಿಯ ಅಧ್ಯಕ್ಷ BY Vijayendra ದೆಹಲಿಗೆ ಹೋಗಿ ಬಿಜೆಪಿಯ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾಗಿ ನೇಮಕಗೊಂಡಿರುವಂತಹ ನಿತಿನ್ ನಬೀನ್ ಅವರನ್ನ ಭೇಟಿ ಮಾಡಿದ್ದಾರೆ. ಇದು ವಿಜಯೇಂದ್ರ ಅವರ ಆತಂಕವೋ ಅಥವಾ ವಿಜಯೇಂದ್ರ ಬಹಳ ಆಕ್ಟಿವ್ ಆಗಿ ಮಾಡಿರುವಂಥ ಕೆಲಸವೋ ಅನ್ನುವಂಥ ಚರ್ಚೆ ಈಗ ಬಿಜೆಪಿನಲ್ಲಿ ನಡೀತಾ ಇದೆ. ಏನಪ್ಪಾ ಅದು ಅಂತಂದ್ರೆ, ನಿತಿನ್ ನಬೀನ್ ಅವರು ಆಯ್ಕೆಯಾದಂಥ ಮರುದಿನವೇ ವಿಜಯೇಂದ್ರ ಹೋಗಿ ಅರ್ಜೆಂಟ್ ಅರ್ಜೆಂಟ್ ಆಗಿ ಭೇಟಿ ಮಾಡುವಂಥದ್ದೇನಿತ್ತು, ಅಷ್ಟು ಅರ್ಜೆಂಟ್ ಆದಂಥ ವಿಷಯ ಏನಿತ್ತು? ಏನಾದರೂ ವಿಜಯೇಂದ್ರ ಅವರಿಗೆ ತಮ್ಮ ಸ್ಥಾನದ ಬಗ್ಗೆ ಸಮಸ್ಯೆ ಆಗ್ತದೆ ಅನ್ನುವಂಥ ಅನುಮಾನ ಬಂದಿದೆಯಾ, ಅಥವಾ ಬೇರೆಲ್ಲರಿಗಿನ್ನ ಆಕ್ಟಿವ್ ಆಗಿ ವಿಜಯೇಂದ್ರ ಎಲ್ಲರಿಗಿಂತ ಮೊದಲೇ ಹೋಗಿ ನಿತಿನ್ ನಬೀನ್ ಅವರನ್ನ ಭೇಟಿ ಮಾಡಿದಾರ? ಈ ತರದ ಚರ್ಚೆಗಳು ರಾಜ್ಯ ಬಿಜೆಪಿ ವಲಯದಲ್ಲಿ ನಡೀತಾ ಇದ್ದಾವೆ. ಅದರಲ್ಲೂ ರಾಜ್ಯ ಬಿಜೆಪಿಯ ಭಿನ್ನಮತೀಯ ಬಣ ಬಹಳ ಲೆಕ್ಕ ಹಾಕ್ತಾ ಇದ್ದಾರೆ ವಿಜಯೇಂದ್ರ ನಡೆ ಬಗ್ಗೆ. ನಿತಿನ್ ನಬೀನ್ ಬಂದಿರೋದ್ರಿಂದ ವಿಜಯೇಂದ್ರ ಕತೆ ಏನಾಗ್ಬೋದು, ವಿಜಯೇಂದ್ರ ಮುಂದುವರಿತಾರ ಅಥವಾ ಅವರ ಅಧಿಕಾರ ಮೊಟಕುಗೊಳ್ಳುತ್ತಾ ಅನ್ನುವಂಥ ಚರ್ಚೆಗಳು ನಡೀತಾ ಇದ್ದಾವೆ. ಅದೇನು ಅಂತ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಬಿಜೆಪಿಯ ಹೈಕಮಾಂಡ್ ನಾಯಕರು ಇತ್ತೀಚಿನ ವರ್ಷಗಳಲ್ಲಿ ಇಂಥ ಅಚ್ಚರಿಯ ನಡೆಗಳನ್ನು ಅನುಸರಿಸ್ತಾನೆ ಇದ್ದಾರೆ. ಈಗಲೂ ಕೂಡ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಯಾರಾಗ್ತಾರೆ ಅಂತ ಚರ್ಚೆ ಆಗ್ತಾ ಇತ್ತು. ನಿತಿನ್ ಗಡ್ಕರಿ, ಇನ್ನೊಬ್ರು ಮತ್ತೊಬ್ರು ಅನ್ನುವಂಥ ವಿಷಯಗಳು ಚರ್ಚೆ ನಡೀತಾ ಇದ್ವು. ಆದರೆ ಬಿಹಾರದ ಸಚಿವ ನಿತಿನ್ ನಬೀನ್ ಅವರನ್ನ ಬಿಜೆಪಿಯ ರಾಷ್ಟ್ರೀಯ ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ತಂದು ಕೂರಿಸಿದ್ರು. ಬಹುಶಃ ಈಗ ಅವರು ಬಿಜೆಪಿಯ ರಾಷ್ಟ್ರೀಯ ಕಾರ್ಯಾಧ್ಯಕ್ಷ, ಮುಂದೆ ಅವರೇ ಅಧ್ಯಕ್ಷ ಆಗ್ತಾರೆ ಅನ್ನುವಂಥ ಚರ್ಚೆಗಳು ಕೂಡ ನಡೀತಾ ಇದ್ದಾವೆ. ಅದರಿಂದಾಗಿ ರಾಜ್ಯ ಬಿಜೆಪಿ ಅಧ್ಯಕ್ಷ BY Vijayendra ತರಾತುರಿಯಲ್ಲಿ ಹೋಗಿ ನಿತಿನ್ ನಬೀನ್ ಅವರನ್ನ ಭೇಟಿ ಮಾಡಿದ್ದಾರೆ. ಅದು ತರಾತುರಿನ ಅಥವಾ ಈಗ ವಿಜಯೇಂದ್ರ ಸ್ಥಾನ ಪಲ್ಲಟ ಆಗ್ಬೋದು, ಅದು ಅಲುಗಾಡ್ತಾ ಇದೆ. ಈಗ ಮೊನ್ನೆ ಕೆ ಎನ್ ರಾಜಣ್ಣ ಕೂಡ ಹೇಳಿದ್ರು, ಏನಂತ ಅಂದ್ರೆ ಔಟ್ ಗೋಯಿಂಗ್ ಪ್ರೆಸಿಡೆಂಟ್ ಅಂತ BY Vijayendra ಬಗ್ಗೆ ಮಾತಾಡ್ತಾ. ಸೊ ಅದರಿಂದಾಗಿ ತಮ್ಮ ಸ್ಥಾನಕ್ಕೆ ಕುತ್ಬರ್ತಿರುವಂಥ ಹಿನ್ನೆಲೆಯಲ್ಲಿ ಬೇರೆಯವರು ಹೋಗಿ ನಮ್ಮ ಬಗ್ಗೆ ಏನೇನೋ ಹೇಳೋದ್ರ ಬಗ್ಗೆ ಅಥವಾ ಅದಕ್ಕೂ ಮೊದಲು ನಾನೇ ಹೋಗಿ ಅವರನ್ನ ರೀಚ್ ಆಗ್ಬಿಡೋಣ ಅನ್ನುವ ಕಾರಣಕ್ಕೋಸ್ಕರ ವಿಜಯೇಂದ್ರ ನಿತಿನ್ ನಬೀನ್ ಅವರನ್ನ ಭೇಟಿ ಮಾಡಿರ್ಬೋದು. ಒಟ್ಟಲ್ಲಿ ಬಹಳ ಆಕ್ಟಿವ್ ಆಗಿ ವಿಜಯೇಂದ್ರ ಹೋಗಿ ಅವರನ್ನ ಭೇಟಿ ಮಾಡಿದ್ದಾರೆ. ವಿಜಯೇಂದ್ರ ಹೋಗಿ ಭೇಟಿ ಮಾಡ್ತಿದ್ದೇ ತಡ ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿಯಿಂದ ಹಿಡಿದು ರಾಜ್ಯ ಬಿಜೆಪಿಯ ಬಹುತೇಕ ನಾಯಕರು ಹೋಗಿ ಭೇಟಿ ಮಾಡಿದ್ದಾರೆ. ಯಾಕೆಂದ್ರೆ ಹೆಂಗೂ ಸಂಸತ್ ಅಧಿವೇಶನ ನಡೀತಾ ಇರೋದ್ರಿಂದ, ದೆಹಲಿನಲ್ಲಿ ಇದ್ದದ್ರಿಂದ ಅವರು ದೆಹಲಿನಲ್ಲಿ ಇದ್ದಂತಹ ನಿತಿನ್ ನಬೀನ್ ಅವರನ್ನ ಭೇಟಿ ಮಾಡಿದ್ದಾರೆ.
ಸೊ ಇದರಿಂದ ಒಂದು ಅಂಶ ಏನು ಗೊತ್ತಾಗುತ್ತೆ ಅಂದರೆ, ವಿಜಯೇಂದ್ರ ಎಲ್ರಿಗಿನ್ನ ಆಕ್ಟಿವ್ ಆಗಿ ಎಲ್ರಿಗಿಂತ ಮೊದಲೇ ಹೋಗಿ ನಿತಿನ್ ನಬೀನ್ ಅವರನ್ನು ಭೇಟಿ ಮಾಡಿದ್ರು ಅಂತ. ಇನ್ನೊಂದು, ಅವರು ಆ ತೋರಿಸಿದಂತಹ ವೇಗ, ಹುಮ್ಮಸ್ಸು, ಅದು ಅವರ ಸ್ಥಾನದ ಬಗ್ಗೆ ಅವ್ರಿಗೆ ಆತ್ಮವಿಶ್ವಾಸ ಇಲ್ವಾ ಅಂತ. ಈಗಾಗಲೇ ಬಿ ಜೆ ಪಿಯ ಭಿನ್ನಮತೀಯ ಬಣ, ರಮೇಶ್ ಜಾರಕಿಹೊಳಿ ಅಂಡ್ ಅದರ್ಸ್ ಭಾಳ ಜನ ಇದ್ದಾರಲ್ಲ, Ramesh Jarkiholi, Arvind Limbavali, B P Harish, G M Siddeshwar, Pratap Simha, ಹಿಂಗೆ ತುಂಬ ಜನ ಇದ್ದಾರೆ, ಕುಮಾರ್ ಬಂಗಾರಪ್ಪ. ಸೊ ಇವರು ಕೂಡ ಈಗ ನಿತಿನ್ ನಬೀನ್ ಅವರನ್ನು ಭೇಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಅಂದರೆ ಈಗ ವಿಜಯೇಂದ್ರ ಹೋಗಿ ಅವ್ರು ಹೇಳಿರ್ತಾರೆ, ಮತ್ತೆ ಮಾತುಕತೆ ಸಂದರ್ಭದಲ್ಲಿ ನಾನು ಎರಡು ವರ್ಷ ಇಷ್ಟು ಕೆಲಸ ಮಾಡಿದ್ದೀನಿ, ಇನ್ನೊಂದು ವರ್ಷ ಅವಕಾಶ ಮಾಡಿಕೊಡಿ, ಮತ್ತು ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆವರೆಗೂ ಅವಕಾಶ ಮಾಡಿಕೊಟ್ಟಿರಿ ಅಂತ ಪ್ರಸ್ತಾಪಿಸಿರುವಂಥ ಸಾಧ್ಯತೆ ಇರುತ್ತೆ, ಮನವಿ ಮಾಡಿಕೊಂಡಿರುವಂಥ ಸಾಧ್ಯತೆ ಇರುತ್ತೆ. ಅದೇ ಕಾರಣಕ್ಕೋಸ್ಕರ ಬಿ ಜೆ ಪಿಯ ಭಿನ್ನಮತೀಯ ಬಣದ ನಾಯಕರು ವಿಜಯೇಂದ್ರ ಅವ್ರನ್ನ ಬದಲು ಮಾಡಿ ಅಂತ ಹೇಳುವಂಥ ಸಾಧ್ಯತೆಗಳು ಇದ್ದಾವೆ. ಅವರು ಕೂಡ ಅದೇ ಕಾರಣಕ್ಕೋಸ್ಕರ ನಿತಿನ್ ನಬೀನ್ ಭೇಟಿಗೆ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಒಟ್ಟಿನಲ್ಲಿ ವಿಜಯೇಂದ್ರ ಹೋಗಿ ಅರ್ಜೆಂಟ್ ಅರ್ಜೆಂಟಾಗಿ ಭೇಟಿ ಮಾಡಿರೋದು ರಾಜ್ಯ ಬಿ ಜೆ ಪಿ ವಲಯದಲ್ಲಿ ಒಂದು ರೀತಿ ಚರ್ಚೆಗೆ ಕಾರಣ ಆಗಿದೆ. ಒಂದಂತೂ ಸತ್ಯ ಮತ್ತು ಅದು ಒಂದಂತೂ ಬಹಳ ಖಚಿತ ಆಗ್ತಾ ಇದೆ. ಏನಪ್ಪಾ ಅಂದ್ರೆ, ಅವರಂತೂ ಇವ್ರನ್ನ ಕರ್ಸ್ಕೊಂಡಿರ್ಲಿಲ್ಲ, ನಿತಿನ್ ನಬೀನ್ ಅವರಂತೂ ವಿಜಯೇಂದ್ರ ಅವ್ರನ್ನ ಕರ್ಸ್ಕೊಂಡಿರ್ಲಿಲ್ಲ, ಇವರಾಗ ಅವರೇ ಹೋಗಿದ್ದು. ಮತ್ತೆ ಇವರೇನೋ ದೆಹಲಿನಲ್ಲೇ ಇದ್ರಪ್ಪ, ಆಕಸ್ಮಿಕ ಹಂಗೋಗಿ ಭೇಟಿ ಮಾಡಿದ್ರು ಅಂತನೂ ಅಲ್ಲ, ಬೆಳಗಾವಿ ಅಧಿವೇಶನವನ್ನ ಬಿಟ್ಟು ದೆಹಲಿಗೆ ಹೋಗಿ ಭೇಟಿ ಮಾಡಿ ಬಂದಿದ್ದಾರೆ. ಕಳೆದ ಒಂದ್ ಎಂಟತ್ತು ದಿವಸದಲ್ಲಿ ಬೇರೆ ಬೇರೆ ಬೆಳವಣಿಗೆಗಳಾಗ್ತಾ ಇದ್ವು. ವಿಜಯೇಂದ್ರ ಅವರನ್ನ ಟೆನಿಕಾಸ್ಟ್ ಚೇಂಜ್ ಮಾಡಿ ಅಂತೇಳಿ ಬಿಜೆಪಿಯ ಭಿನ್ನಮತೀಯ ನಾಯಕರು, ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರನ್ನ, ಬಿಜೆಪಿಯ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಾಧಾ ಮೋಹನ್ ಅಗರ್ವಾಲ್ ಅವರನ್ನ ಮತ್ತು ರಾಜ್ಯದ ಕೆಲವು ಸಂಸದರನ್ನ ಮತ್ತೆ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಇವರೆಲ್ಲರನ್ನ ಭೇಟಿ ಮಾಡಿ ಎಲ್ಲರ ಮೂಲಕ ಅಮಿತ್ ಶಾ ಅವರ ಮೇಲೆ ಒತ್ತಡ ಹೇರುವಂಥ ತಂತ್ರವನ್ನ ಮಾಡಿದ್ರು. ಪರಿಣಾಮ ಏನಾಗಿತ್ತು ಅಂತಂದ್ರೆ, ಬಿ ಎಸ್ ಯಡಿಯೂರಪ್ಪ ದೆಹಲಿಗೆ ಹೋಗ್ಬೇಕಾಯ್ತು. ಬೇರೆ ನೆಪ ತಗೊಂಡಿದ್ರು ಬಿಡಿ, ಅವರ ಫೋಕ್ಸೋ ಕೇಸಿಗೆ ಸಂಬಂಧಪಟ್ಟಂತೆ ವಕೀಲರನ್ನ ಭೇಟಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರು ಹೋಗಿದ್ರು ಅಂತ ಹೇಳ್ತಿದ್ರು. ಬಟ್ ಅದು ಇರ್ಬೋದು, ಇಲ್ಲ ಅಂತಲ್ಲ. ಆದ್ರೆ at the same time ಬಿಜೆಪಿಯ ಹೈಕಮಾಂಡ್ ನಾಯಕರಿಗೆ ತನ್ನ ಮಗನನ್ನ ಮುಂದುವರಿಸಿ ಅಧ್ಯಕ್ಷ ಸ್ಥಾನದಲ್ಲಿ ಅಂತ ಕೇಳುವ ಅಥವಾ ಒತ್ತಡ ಹೇರುವಂಥ ತಂತ್ರಗಾರಿಕೆ ಕೂಡ ಅದು ಆಗಿತ್ತು. ಸೊ ಅಷ್ಟರ ಮಟ್ಟಿಗೆ ಕಳೆದ ಹತ್ತು ಹದಿನೈದು ದಿವಸಗಳಲ್ಲಿ ಆಗಿತ್ತು. ಅದರಿಂದಾಗಿ ಈಗ ನಿತಿನ್ ನಬೀನ್ ಕಾರ್ಯಾಧ್ಯಕ್ಷರಾಗಿ ಅಧಿಕಾರ ವಹಿಸ್ಕೊಳ್ತಿದ್ದಂತೆಯೇ BY Vijayendra ದೆಹಲಿಗೆ ಹೋಗಿ ಅವರನ್ನ ಎಡತಾಕಿದ್ದಾರೆ. ಮತ್ತೆ ತಮ್ಮ ಕಾರ್ಯವೈಖರಿ ಬಗ್ಗೆ ಅವರಿಗೆ ಒಂದು ರಿಪೋರ್ಟನ್ನು ಕೊಟ್ಟಿದ್ದಾರೆ. ಬಿಜೆಪಿ ಭಿನ್ನಮತೀಯ ನಾಯಕರ ಬಗ್ಗೆ ಕೂಡ ದೂರುಗಳನ್ನು ನೀಡಿದ್ದಾರೆ ಅಂತ ಗೊತ್ತಾಗ್ತಿದೆ. ಇದು ಹಂಡ್ರೆಡ್ ಪರ್ಸೆಂಟ್ ಖಚಿತ ಅಂತ ಹೇಳಲಿಕ್ಕಾಗಲ್ಲ, ಬಟ್ ಆ ಥರದ ಮಾಹಿತಿಗಳು ಬರ್ತಾ ಇದ್ದಾವೆ. ಉಳಿದಂತೆ ಈಗ ಭಿನ್ನಮತೀಯ ನಾಯಕರು ಯಾವಾಗ ಹೋಗ್ತಾರೆ ಅನ್ನೋದು ಗೊತ್ತಿಲ್ಲ. ಅವ್ರು ಟ್ರೈ ಮಾಡ್ತಾ ಇದ್ದಾರೆ, ಯಾವಾಗ ಸಮಯಾವಕಾಶವನ್ನು ಕೊಡ್ತಾರೋ ನಿತಿನ್ ನಬಿನ್ ಆಗ ಇವರು ಹೋಗ್ತಾರೆ. ಇವರು ಒನ್ಸ್ ಅಗೇನ್ ಇವ್ರದೇ ಆದ ತಂತ್ರವನ್ನು ಮಾಡ್ತಾರೆ. ನೋಡ್ಬೇಕೇನಾಗುತ್ತೆ. ಬಿ ಜೆ ಪಿಯಲ್ಲಿ ಇಂಥದ್ದೊಂದು ಬೆಳವಣಿಗೆ ನಡೀತಿದೆ. ಆ ಕಾರಣಕ್ಕೋಸ್ಕರ ಈ ವಿಡಿಯೋವನ್ನು ಮಾಡಿದೆ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.